ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಪ್ರತಿದಿನ ಮನೆಯಲ್ಲಿ ಎರಡು ಹೊತ್ತು ಕೂಡ ದೇವರ ಮುಂದೆ ದೀಪ ಹಚ್ಚಬೇಕು. ಇದು ಆ ಮನೆಗೆ ಸಕಾರಾತ್ಮಕ ಮತ್ತು ಧನಾತ್ಮಕ ಶಕ್ತಿಯನ್ನ ತಂದುಕೊಡುತ್ತೆ. ಹಾಗೇನೆ ಆ ಮನೆಯ ಆದಾಯ ಮತ್ತು ಅಭಿವೃದ್ಧಿಯನ್ನ ಕೂಡ ದೀಪಗಳನ್ನ ನೋಡೇನೆ ನಾವು ತಿಳ್ಕೊಬಹುದು. ಹಾಗಾಗಿ ಪ್ರತಿದಿನ ದೇವ್ರ ಮುಂದೆ ದೀಪ ಹಚ್ತಾನೆ ಇರ್ತೀವಿ. ಆದ್ರೂ ಕೂಡ ಯಾಕೆ ಮನೆಯಲ್ಲಿ ಕಷ್ಟ ಮಾತ್ರ ಕಡಿಮೆ ಆಗ್ತಾ ಇಲ್ಲ ಅಂತ ಕೆಲವರು ಪ್ರಶ್ನೆನ ಕೇಳ್ತಾ ಇದ್ರಿ. ಹಾಗೆ ಮನೆಯಲ್ಲಿ ಬೆಳ್ಳಿ ದೀಪ ಹಚ್ಬೇಕಾ, ಹಿತ್ತಾಳೆ ದೀಪ ಹಚ್ಬೇಕಾ, ಯಾವುದು ತುಂಬಾ ಶ್ರೇಷ್ಠ? ಇನ್ನು ಕೆಲವರಿಗೆ ಒಂದು ಭಾವನೆ ಇರುತ್ತೆ. ಕೆಲವರು ಅನುಕೂಲವಾಗಿರೋರನ್ನ ನೋಡಿದಾಗ, ಜೀವನದಲ್ಲಿ ಚೆನ್ನಾಗಿರೋರನ್ನ ನೋಡಿದಾಗ ಅವರು ಬೆಳ್ಳಿ ದೀಪ ಹಚ್ಚುತ್ತಾ ಇರೋದ್ರಿಂದಾನೇ ಇಷ್ಟು ಅನುಕೂಲವಾಗಿ ಚೆನ್ನಾಗಿದ್ದಾರೇನೋ, ನಾವು ಹಿತ್ತಾಳೆ ದೀಪ ಹಚ್ತೀವಿ ಆದ್ರಿಂದ ನಾವ್ ಇಷ್ಟು ಕಷ್ಟ ಪಡ್ತಾ ಇದ್ದೀವೇನೋ ಅನ್ನೋ ಭಾವನೆ ಇರುತ್ತೆ. ಹಾಗಾಗಿ ಮನೆಯಲ್ಲಿ ಯಾವ ದೀಪ ಶ್ರೇಷ್ಠ, ಬೆಳ್ಳಿನ ಅಥವಾ ಹಿತ್ತಾಳೆನ? ಹಾಗಾಗಿ ಇವತ್ತು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಮನೆಯಲ್ಲಿ ಯಾವ ದೀಪನ ಹಚ್ಬೇಕು, ಹಿತ್ತಾಳೆ ದೀಪ ಹಚ್ಬೇಕಾ, ಬೆಳ್ಳಿ ದೀಪ ಹಚ್ಬೇಕಾ, ಯಾವುದು ತುಂಬಾ ಶ್ರೇಷ್ಠ? ಅದು ಅಲ್ಲದೆ ದೀಪಗಳನ್ನ ಯಾವ ದಿಕ್ಕಿಗೆ ಮುಖ ಮಾಡಿ ಹಚ್ಚಬೇಕು, ಈ ರೀತಿ ಹಚ್ಚೋದ್ರಿಂದ ಏನೇನು ಫಲ ಸಿಗುತ್ತೆ, ಅದನ್ನ ಸಂಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಮನೆಗಳಲ್ಲಿ ನಾನಾ ರೀತಿಯ ಸಮಸ್ಯೆಗಳಿಗೆ ದೀಪಗಳೇ ಕಾರಣ ಆಗತ್ತೆ. ಮದುವೆ ನಿಧಾನ ಆಗ್ತಾ ಇದೆ, ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ, ಗಂಡ ಹೆಂಡತಿ ಹೊಂದಾಣಿಕೆ ಇಲ್ಲ, ಇದೆಲ್ಲದಕ್ಕೂ ಕೂಡ ದೀಪಗಳು ಕೂಡ ಕಾರಣ ಆಗತ್ತೆ. ಹಾಗಾಗಿ ಯಾವ ರೀತಿಯ ದೀಪಗಳನ್ನ ಹಚ್ಚಬೇಕು, ದೀಪಕ್ಕೆ ಎಷ್ಟು ಬತ್ತಿ ಹಾಕ್ಬೇಕು, ಎಣ್ಣೆ ತುಪ್ಪ ಯಾವುದು ತುಂಬಾ ಶ್ರೇಷ್ಠ, ಎಣ್ಣೆ ಹಾಕೋದಾದ್ರೆ ಯಾವ ರೀತಿಯ ಎಣ್ಣೆಗಳನ್ನ ಹಾಕಿ ದೀಪ ಹಚ್ಚಬೇಕು, ಯಾವ ಎಣ್ಣೆಯನ್ನ ಹಾಕೋದ್ರಿಂದ ಯಾವ ಯಾವ ರೀತಿ ಫಲಗಳು ಸಿಗುತ್ತೆ, ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಅಂತೂ ನಿಮ್ ಎಲ್ರಿಗೂ ತುಂಬಾನೇ ಉಪಯೋಗಕರವಾಗಿರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಅಷ್ಟೇ ಅಲ್ಲದೆ ದೀಪ ಹಚ್ಚುವಾಗ ಸುಮ್ಮನೆ ಹಚ್ಚಬಾರ್ದು, ಒಂದು ಮಂತ್ರನ ಹೇಳಿ ದೀಪ ಹಚ್ಚಬೇಕು. ಯಾಕೆಂದ್ರೆ ದೀಪದಲ್ಲಿ ತ್ರಿಶಕ್ತಿಗಳ ವಾಸ ಇರುತ್ತೆ. ಲಕ್ಷ್ಮಿ, ಪಾರ್ವತಿ, ಸರಸ್ವತಿ ವಾಸ ಮಾಡ್ತಾ ಇರ್ತಾರೆ. ಹಾಗಾಗಿ ದೀಪಕ್ಕೆ ಮೊದಲು ನಾವು ಮಂತ್ರ ಹೇಳಿ ದೀಪನ ಹಚ್ಚಿ ನಮಸ್ಕಾರ ಮಾಡ್ಕೊಂಡು ಆ ನಂತರ ಪೂಜೆನ ಪ್ರಾರಂಭ ಮಾಡ್ಬೇಕು. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಎರಡೂ ಹೊತ್ತು ಕೂಡ ದೀಪ ಹಚ್ಚಲೇಬೇಕು. ಕೆಲವು ಸಂದರ್ಭಗಳಲ್ಲಿ ಬೆಳಗ್ಗೆ ದೀಪ ಹಚ್ಚೋದಕ್ಕೆ, ಪೂಜೆ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೆ ಸಂಜೆ ಅಂತೂ ಮಾಡ್ಲೇಬೇಕು. ಬೆಳಗ್ಗೆ ಇಡೀ ಪ್ರಪಂಚಕ್ಕೆ ಸೂರ್ಯ ಬೆಳಕು ಕೊಡ್ತಾ ಇರ್ತಾರೆ. ಆದ್ರೆ ಸೂರ್ಯ ಮುಳುಗಿದ ನಂತರ ಈ ದೀಪಗಳೇ ಮನೆಯನ್ನ ಬೆಳಗುವಂಥದ್ದು. ಹಾಗಾಗಿ ಸಂಜೆ ಹೊತ್ತು ದೀಪ ಹಚ್ಚೋದು ತುಂಬಾನೇ ಮುಖ್ಯ. ದೀಪ ಹಚ್ಚುವಾಗ ಈ ಮಂತ್ರವನ್ನ ಹೇಳಲೇಬೇಕು. ದೀಪ ಮೂಲೆ ಸ್ಥಿತೋ ಗೌರಿ, ದೀಪ ಮಧ್ಯೆ ಸರಸ್ವತಿ, ದೀಪಾಗ್ರೇ ವಸತೆ ಲಕ್ಷ್ಮಿ, ಪ್ರಾತಃ ಸಂಧ್ಯಾ ಜ್ಯೋತಿ ನಮೋಸ್ತುತೆ. ಇದರ ಅರ್ಥ, ದೇವರ ಮುಂದೆ ದೀಪ ಹಚ್ಚಿ ನಮಸ್ಕಾರ ಮಾಡಿ ಈ ಮಂತ್ರನ ಹೇಳ್ಕೋಬೇಕು. ಇದರ ಅರ್ಥ, ದೀಪದ ಮೂಲ ಭಾಗದಲ್ಲಿ ಗೌರಿಯ ವಾಸ, ಮಧ್ಯಭಾಗದಲ್ಲಿ ಸರಸ್ವತಿ, ಅಗ್ರಭಾಗದಲ್ಲಿ ಅಂದ್ರೆ ಮೇಲ್ಭಾಗದಲ್ಲಿ ಲಕ್ಷ್ಮಿ ನೆಲೆಸಿರ್ತಾರೆ. ನೀವು ಬೆಳಗ್ಗೆ ದೀಪ ಹಚ್ಚುವಾಗ ಪ್ರಾತಃ ಜ್ಯೋತಿ ನಮೋಸ್ತುತೆ ಅಂತ ಸೇರಿಸ್ಕೋಬೇಕು. ಸಂಜೆ ದೀಪ ಹಚ್ಚುವಾಗ ಸಂಧ್ಯಾ ಜ್ಯೋತಿ ನಮೋಸ್ತುತೆ ಅಂತ ಹೇಳ್ಬೇಕು. ಇದೇ ಮಂತ್ರದಲ್ಲಿ ಈ ರೀತಿ ನೀವು ಸೇರಿಸ್ಕೊಂಡು ಹೇಳ್ಬೇಕು. ಇದು ಈ ಶ್ಲೋಕದ ಅರ್ಥ ಆಗಿರುತ್ತೆ. ದೇವರ ಮುಂದೆ ದೀಪನ ಹಚ್ಚಿಟ್ಟಾಗ ದೀಪದ ಮೂಲಸ್ಥಾನ ಮತ್ತು ಮಧ್ಯಭಾಗ ಸ್ಥಿರವಾಗಿರುತ್ತೆ. ಆದ್ರೆ ಅಗ್ರಸ್ಥಾನ ಮಾತ್ರ ಆಚೆ ಈಚೆ ಅಲುಗಾಡ್ತಾ ಇರುತ್ತೆ. ಇದರ ಅರ್ಥ ಏನ್ ಗೊತ್ತಾ? ದೀಪದ ಮೂಲ ಭಾಗ ಅಂದ್ರೆ ಅಲ್ಲಿ ಗೌರಿ, ಮಧ್ಯಭಾಗ ಅಂದ್ರೆ ಸರಸ್ವತಿ, ಇನ್ನು ಅಗ್ರಭಾಗ ಅಂದ್ರೆ ಮೇಲ್ಭಾಗ ಲಕ್ಷ್ಮಿಗೆ ಹೋಲಿಸಲಾಗಿರುತ್ತೆ. ಲಕ್ಷ್ಮಿ ಚಂಚಲೆಯಾಗಿರೋದ್ರಿಂದ ದೀಪದ ಜ್ವಾಲೆ ಆ ಕಡೆ ಈ ಕಡೆ ಅಲುಗಾಡ್ತಾ ಇರುತ್ತೆ. ಹಾಗಾಗಿ ದೇವರ ಮನೆಯಲ್ಲಿ ದೀಪ ಉರಿಯೋದಕ್ಕೆ ಗಾಳಿ ಬೇಕು. ಆದ್ರೆ ಆ ಗಾಳಿ ತುಂಬಾ ಜೋರಾಗಿ ಬೀಸಬಾರ್ದು, ತಂಪಾದ ಗಾಳಿ ಇರ್ಬೇಕು. ಹಾಗಾಗಿ ಈ ಗಾಳಿ ಜೊತೆಗೆ ಮನೆ ಒಳಗಡೆ ಅಲಕ್ಷ್ಮಿ ಪ್ರವೇಶ ಮಾಡದೇ ಇರೋ ಹಾಗೆ ನೋಡ್ಕೋಬೇಕು. ಅಂದ್ರೆ ಇದರ ಅರ್ಥ ಏನ್ ಗೊತ್ತಾ? ದೇವ್ರ ಮುಂದೆ ದೀಪ ಹಚ್ಚಿದ್ಮೇಲೆ ಫ್ಯಾನ್ ಹಾಕೋದು, ಶೆಕೆ ತಡಿಯಕ್ಕಾಗ್ತಾ ಇಲ್ಲ ಅಂತ ಕಿಟಕಿಗಳನ್ನ ಓಪನ್ ಮಾಡುವಂಥದ್ದು, ಈ ರೀತಿ ಮಾಡಿದಾಗ ಜೋರಾಗಿ ಗಾಳಿ ಬೀಸುತ್ತೆ. ಮತ್ತೆ ದೀಪ ಹಚ್ಚಿದ ನಂತರ ಮನೆ ಪ್ರಶಾಂತವಾಗಿರ್ಬೇಕು. ಕೂಗಾಡೋದು, ಕೋಪ ಮಾಡ್ಕೊಳ್ಳೋದು, ಕಿರ್ಚಾಡೋದು ಈ ರೀತಿ ಎಲ್ಲ ಮಾಡಬಾರ್ದು. ಈ ರೀತಿ ಮಾಡೋದ್ರಿಂದ ಗಾಳಿಯ ಮುಖಾಂತರ ಮನೆಯೊಳಗೆ ಅಲಕ್ಷ್ಮಿಯ ಪ್ರವೇಶ ಆಗ್ಬಿಡುತ್ತೆ. ಹಾಗಾಗಿ ದೇವ್ರ ಮುಂದೆ ದೀಪ ಹಚ್ಚಿದಾಗ ಮನೆ ಪ್ರಶಾಂತವಾಗಿ ನಿಶಬ್ದವಾಗಿ ಇರ್ಬೇಕು. ಜೋರಾಗಿ ಗಾಳಿ ಬೀಸ್ತಾ ಇದ್ರೆ ಸ್ವಲ್ಪ ದೇವರ ಮನೆ ಬಾಗ್ಲನ್ನ ಮುಂದಕ್ಕೆ ಹಾಕೋಬೇಕು. ಪೂಜೆಯಾಗಿ ಒಂದ್ 5-10 ನಿಮಿಷ ಬಿಟ್ಟು ದೇವರ ಮನೆ ಬಾಗ್ಲನ್ನ ಮುಂದಕ್ಕೆ ಹಾಕೋಬೇಕು. ದೀಪಗಳು ಯಾವಾಗ್ಲೂ ಪ್ರಶಾಂತವಾಗಿ ಉರಿತಾ ಇರ್ಬೇಕು. ಹೀಗಿದ್ದಾಗ ಮಾತ್ರ ನಿಮ್ಮ ಪೂಜೆಯ ಫಲಗಳು, ನಿಮ್ಮ ಬೇಡಿಕೆಗಳು ಈಡೇರುತ್ತೆ, ನಿಮ್ಮ ಪೂಜೆಯ ಫಲಗಳು ನಿಮಗೆ ಸಿಗುತ್ತೆ ಮತ್ತು ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ವಾಸ ಸದಾ ಕಾಲ ಇರುತ್ತೆ. ಇನ್ನು ದೀಪಗಳು ಯಾವ ದಿಕ್ಕಿಗೆ ಉರಿಬೇಕು, ಯಾವ ದಿಕ್ಕಿಗೆ ದೀಪವನ್ನ ಹಚ್ಚೋದ್ರಿಂದ ಯಾವ ರೀತಿ ಫಲ ಸಿಗುತ್ತೆ, ಬನ್ನಿ ಅದನ್ನು ತಿಳ್ಕೊಳ್ಳೋಣ. ಕೆಲವ್ರಿಗೆ ದಿಕ್ಕುಗಳನ್ನ ತಿಳ್ಕೊಳ್ಳೋದು ಕಷ್ಟ ಆಗಬಹುದು. ಹಾಗಾಗಿ ನಿಮ್ಗೆ ಅರ್ಥ ಆಗೋ ರೀತಿನಲ್ಲಿ ಹೇಳ್ತಾ ಇದ್ದೀನಿ. ನಿಮ್ಮ ಮನೆಯ ಮುಖ್ಯ ದ್ವಾರ ಯಾವ ದಿಕ್ಕಿಗಿರುತ್ತೆ ಅಂದ್ರೆ ಮೇನ್ ಡೋರ್ನ ನೀವು ಯಾವ ದಿಕ್ಕಿಗೆ ಇಟ್ಕೊಂಡಿದ್ದೀರಾ ಆ ದಿಕ್ಕಿಗೆ ದೀಪಗಳ ಮುಖ ಮಾಡಿ ಹಚ್ಚಬೇಕು. ದೇವರ ಮನೆ ಬಾಗಿಲು ಯಾವ ಕಡೆಗಾದ್ರೂ ಇರ್ಲಿ, ನೀವು ದೇವರನ್ನ ಯಾವ ದಿಕ್ಕಿಗೆ ಇಟ್ಟಿರ್ತೀರಾ, ಪೂರ್ವ, ಉತ್ತರ ಅಥವಾ ಪಶ್ಚಿಮ ದಿಕ್ಕು ಕಡೆ ನೋಡೋ ರೀತಿನೇ ಇಟ್ಟಿರ್ತೀರಾ. ಹಾಗಾಗಿ ನಿಮ್ಮ ಮನೆಯ ಮೇನ್ ಡೋರ್ ಯಾವ ಕಡೆಗಿರುತ್ತೆ ಆ ಕಡೆಗೆ ದೀಪಗಳನ್ನ ಮುಖ ಮಾಡಿ ಹಚ್ಚಬೇಕು ದೇವರ ಮನೆಯಲ್ಲಿ. ಇದು ಪೂರ್ವ ಅಥವಾ ಉತ್ತರ ದಿಕ್ಕೇ ಇರುತ್ತೆ. ಅಥವಾ ಇದೆಲ್ಲ ತುಂಬಾ ಕನ್ಫ್ಯೂಸ್ ಆಗುತ್ತೆ, ಯಾವ ಕಡೆ ಹಚ್ಚಬೇಕು ನಮಗ್ ಗೊತ್ತಾಗೋದೇ ಇಲ್ಲ ಅಂತ ಅನ್ನೋರು ಮಧ್ಯದಲ್ಲಿ, ದೀಪದ ಮಧ್ಯದಲ್ಲಿ ಬತ್ತಿಯನ್ನ ಹಾಕಿ ದೀಪ ಹಚ್ಚೋ ತರದ ದೀಪಗಳನ್ನ ತಗೊಂಡು ಹಚ್ಚೋದ್ರಿಂದ ಯಾವುದೇ ರೀತಿ ಸಮಸ್ಯೆಗಳು ಕೂಡ ಇರೋದಿಲ್ಲ. ನಿಮ್ಗೂ ಕೂಡ ನಾವು ದೀಪ ಯಾವ ಕಡೆ ಹಚ್ಚಿದೀವೋ ಏನೋ ಅನ್ನೋ ಭಯ ಕೂಡ ಇರೋದಿಲ್ಲ. ಹಾಗಾಗಿ ಈ ರೀತಿ ಮಧ್ಯದಲ್ಲಿ ಬತ್ತಿಗಳನ್ನ ಉರಿಸುವಂತ ದೀಪಗಳನ್ನ ಇಟ್ಕೊಳ್ಳೋದು ಕೂಡ ಒಳ್ಳೇದೇನೆ. ಕೆಲವರು ಕಾಮಾಕ್ಷಿ ದೀಪ ಹಚ್ತಾರೆ. ಕಾಮಾಕ್ಷಿ ದೀಪ ಹಚ್ಚೋರು ಮಾತ್ರ ಆದಷ್ಟು ಉತ್ತರಕ್ಕೆ ಮುಖ ಮಾಡಿ ಹಚ್ಚೋದು ತುಂಬಾನೇ ಒಳ್ಳೇದು.
ಅಕಸ್ಮಾತ್ ನೀವು ದೇವರನ್ನ ಪೂರ್ವಾಭಿಮುಖವಾಗಿ ಇಟ್ಟಿರ್ತೀರಾ, ಕಾಮಾಕ್ಷಿ ದೀಪನ ಮಾತ್ರ ಈ ಕಡೆ ತಿರುಗಿಸಿ ಇಡಬಹುದಾ ಅಂದ್ರೆ ಖಂಡಿತವಾಗ್ಲೂ ಇಡಬಹುದು, ತುಂಬಾನೇ ಒಳ್ಳೇದು. ಈಗ ನಿಮ್ಗೆ ಯಾವ ದಿಕ್ಕಿಗೆ ದೀಪ ಹಚ್ಚೋದ್ರಿಂದ ಯಾವ್ಯಾವ ಫಲ ಸಿಗುತ್ತೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ ಬನ್ನಿ. ಪಶ್ಚಿಮ ದಿಕ್ಕಿಗೆ ದೀಪಗಳನ್ನ ಮುಖ ಮಾಡಿ ಹಚ್ಚೋದ್ರಿಂದ ಅಂತಹ ಮನೆಗಳಲ್ಲಿ ಜಗಳ ಹೆಚ್ಚಾಗತ್ತೆ, ನೆಮ್ಮದಿ ಕಡಿಮೆ ಇರುತ್ತೆ, ಮನೆಯ ಯಜಮಾನರು ಮಕ್ಕಳ ಅಭಿವೃದ್ಧಿ ಕೂಡ ಕುಂಠಿತವಾಗತ್ತೆ, ಸೋಮಾರಿತನ ಕೂಡ ಹೆಚ್ಚಾಗತ್ತೆ. ಪಶ್ಚಿಮ ಮುಳುಗುವ ದಿಕ್ಕಾಗಿರೋದ್ರಿಂದ ಅಲ್ಲಿ ಕತ್ತಲೆ ಜಾಸ್ತಿ. ಹಾಗಾಗಿ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ದೀಪಗಳನ್ನ ಹಚ್ಚಬಾರ್ದು. ಇನ್ನು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ದೀಪ ಹಚ್ಚೋದ್ರಿಂದ ಆದಾಯ ಕಡಿಮೆ, ಖರ್ಚು ಹೆಚ್ಚಾಗತ್ತೆ, ಅನಾವಶ್ಯಕ ಖರ್ಚುಗಳು ಹೆಚ್ಚಾಗತ್ತೆ, ಅನಾರೋಗ್ಯ ಸಮಸ್ಯೆಗಳು ಕೂಡ ಜಾಸ್ತಿ ಆಗತ್ತೆ. ದಕ್ಷಿಣ ದಿಕ್ಕು ಅಂದ್ರೆ ಅದು ಯಮನ ದಿಕ್ಕು. ಹಾಗಾಗಿ ಈ ದಿಕ್ಕಿನ ಕಡೆ ಮುಖ ಮಾಡಿ ದೀಪಗಳನ್ನ ಹಚ್ಚಬಾರ್ದು. ಇನ್ನು ಉತ್ತರ ದಿಕ್ಕಿಗೆ ಮುಖ ಮಾಡಿ ದೀಪವನ್ನ ಹಚ್ಚೋದ್ರಿಂದ ಆ ಮನೆಗಳ ಮೇಲೆ ಲಕ್ಷ್ಮಿಯ ಕಟಾಕ್ಷ ಸದಾ ಕಾಲ ಇರುತ್ತೆ. ಆ ಮನೆ ನೆಮ್ಮದಿಯಿಂದ ಕೂಡಿರುತ್ತೆ. ಎಂಥದ್ದೇ ವಾಸ್ತು ದೋಷಗಳಿದ್ರೂ ಕೂಡ ಅದು ನಿವಾರಣೆ ಆಗ್ಬಿಡತ್ತೆ. ಲಕ್ಷ್ಮಿ ಆ ಮನೆಗೆ ಒಳ್ಳೆ ರೀತಿಯಲ್ಲ ಅಭಿವೃದ್ಧಿಯನ್ನ ಕೊಡ್ತಾರೆ. ಶುಭ ಕಾರ್ಯಗಳು ಕೂಡ ತುಂಬಾ ಬೇಗ ಬೇಗ ನಡೀತಾ ಇರುತ್ತೆ. ಹಾಗಾಗಿ ಉತ್ತರ ದಿಕ್ಕಿನಲ್ಲಿ ದೀಪವನ್ನ ಹಚ್ಚೋದು ಅಂದ್ರೆ ಉತ್ತರ ದಿಕ್ಕಿಗೆ ಮುಖ ಮಾಡಿ ದೀಪವನ್ನ ಹಚ್ಚೋದು ತುಂಬಾ ಒಳ್ಳೇದು. ಇನ್ನು ಪೂರ್ವ ದಿಕ್ಕಿಗೆ ಮುಖ ಮಾಡಿ ದೀಪವನ್ನ ಹಚ್ಚೋದ್ರಿಂದ ಅಂತಹ ಮನೆಗಳಲ್ಲಿ ಸುಖ, ಶಾಂತಿ, ನೆಮ್ಮದಿ ಹೆಚ್ಚಾಗೇ ಇರುತ್ತೆ. ಮಾಟ, ಮಂತ್ರ, ಯಾವುದೇ ರೀತಿಯ ಕೆಟ್ಟ ದೃಷ್ಟಿದೋಷಗಳು, ವಾಸ್ತು ದೋಷಗಳು ಕೂಡ ನಿವಾರಣೆ ಆಗ್ಬಿಡತ್ತೆ. ಮಕ್ಕಳ ಅಭಿವೃದ್ಧಿ ಚೆನ್ನಾಗಾಗತ್ತೆ. ಮೇಲಿಂದ ಮೇಲೆ ಒಳ್ಳೊಳ್ಳೆ ಶುಭ ಕಾರ್ಯಗಳು ನಡೆಯುತ್ತೆ. ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೂ ಅದು ಸುಸೂತ್ರವಾಗಿ ಆಗ್ತಾ ಇರತ್ತೆ. ಹಾಗಾಗಿ ಪೂರ್ವ ದಿಕ್ಕಿನಲ್ಲಿ ದೀಪನ ಹಚ್ಚೋದು ತುಂಬಾ ಒಳ್ಳೇದು. ಅಂದ್ರೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ದೀಪಗಳನ್ನ ಹಚ್ಚೋದು ತುಂಬಾ ಒಳ್ಳೇದು. ಈಗ ನಿಮ್ಗೆ ಪೂರ್ವ ಮತ್ತು ಉತ್ತರ ದಿಕ್ಕಿನಲ್ಲಿ ದೀಪ ಹಚ್ಚೋದ್ರಿಂದ ಯಾವೆಲ್ಲ ಪ್ರಯೋಜನಗಳಿದೆ, ಯಾವ ರೀತಿ ಫಲಗಳು ಸಿಗುತ್ತೆ ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ? ಇನ್ನು ಪ್ರತಿದಿನ ನಾವು ಹಿತ್ತಾಳೆ ದೀಪ ಅಥವಾ ಬೆಳ್ಳಿ ದೀಪ ಯಾವ್ದು ಹಚ್ಚಬೇಕು, ಯಾವುದು ಶ್ರೇಷ್ಠ ಅದನ್ನು ಕೂಡ ತಿಳ್ಕೊಳ್ಳೋಣ ಬನ್ನಿ. ಪ್ರತಿದಿನ ದೇವರಿಗೆ ಹಿತ್ತಾಳೆ ದೀಪವನ್ನ ಹಚ್ಚೋದ್ರಿಂದ ಆ ಮನೆಯಲ್ಲಿ ಈ ರೀತಿಯ ಫಲಗಳು ಸಿಗ್ತಾ ಹೋಗುತ್ತೆ. ಯಾರ ಮನೆಯಲ್ಲಿ ದೇವರಿಗೆ ಹಿತ್ತಾಳೆ ದೀಪವನ್ನ ಹಚ್ತಾರೋ ಆ ಮನೆಯಲ್ಲಿ ದೇವರಿಗೆ ತೇಜಸ್ಸು ಜಾಸ್ತಿ ಆಗತ್ತೆ, ಮನೆಗೆ ದೈವ ಬಲ ಕೂಡ ಹೆಚ್ಚಾಗೇ ಇರುತ್ತೆ. ಯಾರ ಮನೆಯಲ್ಲಿ ದೇವರಿಗೆ ಹಿತ್ತಾಳೆ ದೀಪವನ್ನ ಹಚ್ಚಿ ದೇವರನ್ನ ಪೂಜೆ ಮಾಡ್ತಾರೋ ಆ ಮನೆಯಲ್ಲಿ ರೋಗ ಬಾಧೆಗಳು, ಅಪಮೃತ್ಯುಗಳು ಬರೋದಿಲ್ಲ. ಬೆಳ್ಳಿ ದೀಪಗಳನ್ನ ಹಚ್ಚೋದ್ರಿಂದ ಯಾವ ರೀತಿ ಫಲಗಳು ಸಿಗುತ್ತೆ ಗೊತ್ತಾ? ಯಾರ ಮನೆಯಲ್ಲಿ ದೇವರಿಗೆ ಬೆಳ್ಳಿ ದೀಪದಲ್ಲಿ ತುಪ್ಪವನ್ನ ಹಾಕಿ, ಅಂದ್ರೆ ಹಸುವಿನ ತುಪ್ಪವನ್ನ ಹಾಕಿ ದೀಪ ಹಚ್ತಾರೋ ಅಥವಾ ಕೊಬ್ಬರಿ ಎಣ್ಣೆಯಿಂದ ಕೂಡ ದೀಪವನ್ನ ಹಚ್ಚಬಹುದು ಬೆಳ್ಳಿ ದೀಪಗಳಿಗೆ. ಈ ರೀತಿ ಮಾಡೋದ್ರಿಂದ ಆ ಮನೆಯವರಿಗೆ ಅಷ್ಟ ನಿಧಿಗಳು ಹಾಗೂ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗತ್ತೆ. ದೀಪ ದುರ್ಗಾದೇವಿ ಮತ್ತು ಮಹಾಲಕ್ಷ್ಮಿಯ ಅನುಗ್ರಹವಾಗಿ ಉತ್ತಮ ಜೀವನವನ್ನ ನಡೆಸ್ತಾರೆ. ಅಷ್ಟೇ ಅಲ್ಲದೆ ಅಂತಹ ಮನೆಗಳಲ್ಲಿ ಶಾಂತಿ, ನೆಮ್ಮದಿಯ ವಾತಾವರಣ ಇರುತ್ತೆ. ಇನ್ನು ಮನೆಗಳಲ್ಲಿ ಬಲಮುರಿ ಗಣೇಶ ಅಂದ್ರೆ ಗಣೇಶನ ಸೊಂಡಿಲು ಬಲಕ್ಕೆ ಇರುತ್ತಲ್ಲ, ಅಂತ ಗಣಪತಿ ವಿಗ್ರಹದ ಮುಂದೆ ಮತ್ತು ಪಾರ್ವತಿ ದೇವಿ, ಲಲಿತಾ ದೇವಿ, ಚಾಮುಂಡೇಶ್ವರಿ ಇಂತಹ ದೇವಿಯ ಫೋಟೋಗಳನ್ನೆಲ್ಲ ಯಾರು ಇಟ್ಕೊಂಡಿರ್ತೀರಾ? ಮಹಾಲಕ್ಷ್ಮಿ ಅಥವಾ ಲಕ್ಷ್ಮೀ ನಾರಾಯಣ, ಶಿವ ಪಾರ್ವತಿ ಇಂತಹ ಫೋಟೋಗಳ ಮುಂದೆ, ವಿಗ್ರಹಗಳ ಮುಂದೆ ಬೆಳ್ಳಿ ದೀಪದಲ್ಲಿ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯನ್ನ ಹಾಕಿ ದೀಪ ಹಚ್ಚೋದ್ರಿಂದ ಆ ಮನೆಯಲ್ಲಿ ಏನೇ ನೆನೆಸ್ಕೊಂಡ್ರು ಕೂಡ ಅಂತ ಕಾರ್ಯಗಳೆಲ್ಲ ತುಂಬಾ ಬೇಗನೆ ಆಗತ್ತೆ. ಅಂದ್ರೆ ಇಷ್ಟಾರ್ಥ ಸಿದ್ಧಿಯಾಗತ್ತೆ, ಅಧಿಕ ಲಾಭಗಳಾಗತ್ತೆ. ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ನಾವು ಮನೆಯಲ್ಲಿ ಹಚ್ಚುವಂತ ದೀಪಗಳು ಹೇಗಿರ್ಬೇಕು ಅದನ್ನು ತಿಳ್ಕೊಳ್ಳೋಣ ಬನ್ನಿ. ಮನೆಯಲ್ಲಿ ದೀಪಗಳು ಎಷ್ಟು ಶುದ್ಧವಾಗಿರ್ತಾವೋ ಮನೆಯವರ ಮನಸ್ಸು ಕೂಡ ಅಷ್ಟೇ ಶುದ್ಧವಾಗಿರುತ್ತೆ. ಹಾಗೆ ದೀಪದ ಕಂಬಗಳು ಅಂದ್ರೆ ಎರಡೂ ದೀಪಗಳು ಕೂಡ ಒಂದೇ ಸಮನಾಗಿರ್ಬೇಕು. ಒಂದು ಚಿಕ್ಕದು ಒಂದು ದೊಡ್ಡದು ಇರಬಾರ್ದು. ಈ ರೀತಿ ಏನಾದ್ರೂ ಇದ್ರೆ ಆ ಮನೆಯಲ್ಲಿ ಗಂಡ ಹೆಂಡತಿ ಹೊಂದಾಣಿಕೆ ಇರೋದಿಲ್ಲ, ಮಕ್ಕಳು ಕೂಡ ದಾರಿ ತಪ್ಪುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ದೀಪ ತಗೊಂಡ್ ಬರುವಾಗ ಎರಡನ್ನೂ ಕೂಡ ಸರಿಯಾಗಿ ಇಟ್ಟು ನೋಡಿ ಒಂದೇ ಸಮ ಇರುವಂತ ದೀಪಗಳನ್ನ ತಗೊಂಡ್ ಬರ್ಬೇಕು. ಇನ್ನು ದೀಪದ ಸ್ತಂಭ ಭಿನ್ನವಾಗಿರ್ಬಾರ್ದು. ಅಂದ್ರೆ ಆ ದೀಪಗಳನ್ನ ಮುರಿದು ಹೋಗಿರೋ ದೀಪನ ಜಾಯಿಂಟ್ ಮಾಡಿರ್ಬಾರ್ದು. ಕೆಲವೊಂದ್ಸಲ ಹೊಸ ದೀಪಗಳನ್ನ ತರುವಾಗ ಇದು ನಮಗ್ ಗೊತ್ತಾಗೋದಿಲ್ಲ. ಆಮೇಲೆ ಅದು ತೊಳಿತಾ ತೊಳಿತಾ ಪಾಲಿಶ್ ಎಲ್ಲ ಹೋಗ್ತಾ ಇದ್ದಾಗ ನಮಗ್ ಗೊತ್ತಾಗತ್ತೆ ಎಲ್ಲೆಲ್ಲಿ ಜಾಯಿಂಟ್ ಮಾಡಿದ್ದಾರೆ ಅಂತ. ಹಾಗಾಗಿ ಇಂಥದ್ದನ್ನ ಸರಿಯಾಗಿ ಪರೀಕ್ಷೆ ಮಾಡಿ ನಾವು ತಗೊಂಡ್ ಬರ್ಬೇಕು. ಈ ರೀತಿ ಏನಾದ್ರೂ ದೀಪಗಳು ಒಡೆದೋಗಿ ಅದನ್ನ ಜಾಯಿಂಟ್ ಮಾಡಿರೋದು, ಬೆಸಿಗೆ ಹಾಕಿರುವಂತ ದೀಪಗಳೇನಾದ್ರೂ ಗೊತ್ತಿಲ್ಲದೆ ನೀವು ತಗೊಂಡ್ ಬಂದು ಹಚ್ತಾ ಇದ್ರೆ ಮನೆಗಳಲ್ಲಿ ಯಾವುದೇ ರೀತಿ ಕೆಲಸ ಕಾರ್ಯಗಳು ಕೂಡ ಆಗೋದಿಲ್ಲ, ಅನಾನುಕೂಲನೇ ಜಾಸ್ತಿ ಆಗುತ್ತೆ, ರೋಗ ಬಾಧೆಗಳು ಜಾಸ್ತಿ ಆಗತ್ತೆ. ಹಾಗೇನೆ ಎಷ್ಟೋ ಸಲ ವಾಸಿ ಮಾಡಕ್ ಆಗದೆ ಇರುವಂತ ಕಾಯಿಲೆಗಳಿಂದ ಕೂಡ ನರಳಬೇಕಾಗತ್ತೆ. ದೀಪಗಳನ್ನ ಬೆಂಕಿ ಪೊಟ್ಟಣದಿಂದ ಹಚ್ಚಬಾರ್ದು. ಮೊದಲು ಒಂದು ಅಗರಬತ್ತಿಯನ್ನ ಬೆಂಕಿ ಕಡ್ಡಿಯಿಂದ ಹಚ್ಕೊಂಡು ಅದೇ ಕಡ್ಡಿಯಿಂದ ದೀಪಗಳನ್ನ ಹಚ್ಕೋಬೇಕು. ಮತ್ತೆ ಒಂದು ದೀಪದಿಂದ ಇನ್ನೊಂದು ದೀಪನ ಹಚ್ಚಬಾರ್ದು. ಇದರಿಂದ ಅನಾರೋಗ್ಯ ಸಮಸ್ಯೆ ಹೆಚ್ಚಾಗತ್ತೆ. ದೀಪವನ್ನ ಹಾಗೆ ನೆಲದ ಮೇಲೆ ಇಡಬಾರ್ದು, ಅದು ಕೂಡ ಮಹಾ ಅಪರಾಧನೆ. ಹಾಗಾಗಿ ದೀಪದ ಕೆಳಗೆ ಒಂದು ಪೀಠ ಅಥವಾ ಒಂದು ಪ್ಲೇಟನ್ನ ಇಡಬೇಕು, ಅಥವಾ ಒಂದ್ ಸ್ವಲ್ಪ ಅಕ್ಷತೆನ ಹಾಕಿ ಅದ್ರ ಮೇಲೆ ಕೂಡ ಇಡಬಹುದು. ಇನ್ನು ಮೇಣದ ಬತ್ತಿಯಿಂದ ದೀಪಗಳನ್ನ ಹಚ್ಚಬಾರ್ದು. ಮೊದಲು ದೇವರ ಕೋಣೆಯಲ್ಲಿ ದೀಪ ಹಚ್ಚಿದ ನಂತರ ಮನೆಯ ಬೇರೆ ಬೇರೆ ಕಡೆಗಳಲ್ಲಿ ನೀವು ದೀಪ ಹಚ್ಚಬಹುದು. ಪೂರ್ವ ಮತ್ತು ಉತ್ತರಕ್ಕೆ ಮುಖ ಮಾಡಿ ದೀಪವನ್ನ ಹಚ್ಚೋದು ತುಂಬಾನೇ ಶ್ರೇಷ್ಠ, ಸರ್ವಶ್ರೇಷ್ಠ ಅಂತಾನೆ ಹೇಳ್ಬೋದು. ದೀಪಗಳಿಗೆ ಯಾವಾಗ್ಲೂ ಎರಡು ಬತ್ತಿಯನ್ನೇ ಹಾಕ್ಬೇಕು. ಹೂ ಬತ್ತಿಯನ್ನ ಹಚ್ಚೋದಾದ್ರೂ ತುಪ್ಪದ ಬತ್ತಿಗಳನ್ನ ಹಚ್ಚೋದಾದ್ರೂ ಎರಡೆರಡು ಬತ್ತಿಗಳನ್ನ ಇಟ್ಟೇ ಹಚ್ಚಬೇಕು. ದೀಪದ ಬಗ್ಗೆ ಎಷ್ಟೊಂದು ಮಾಹಿತಿ ತಿಳ್ಕೊಂಡ್ರಿ ಅಲ್ವಾ? ಈಗ ನಿಮಗೆ ನಿಮ್ಮ ನಿಮ್ಮ ಮನೆಯ ಸಮಸ್ಯೆಗಳಿಗೆ ಏನೆಲ್ಲ ಕಾರಣ ಇರಬಹುದು, ದೀಪನೂ ಕೂಡ ಒಂದು ಕಾರಣ ಆಗತ್ತೆ. ಗೊತ್ತಿಲ್ಲದೆ ತಪ್ಪು ಮಾಡಿದ್ರೂ ಕೂಡ ಇಂಥ ಸಮಸ್ಯೆಗಳನ್ನ ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಮೊದಲು ನಿಮ್ಮನೆ ದೀಪಗಳನ್ನ ಪರೀಕ್ಷೆ ಮಾಡ್ಕೊಳ್ಳಿ. ಹಿತ್ತಾಳೆ ಅಥವಾ ಬೆಳ್ಳಿ ದೀಪ ಎರಡೂ ಕೂಡ ತುಂಬಾ ಶ್ರೇಷ್ಠ. ಕೊಬ್ಬರಿ ಎಣ್ಣೆ, ತುಪ್ಪ ಇದು ಕೂಡ ದೀಪ ಹಚ್ಚೋದಕ್ಕೆ ತುಂಬಾನೇ ಶ್ರೇಷ್ಠ.
ಹಾಗಂತ ಪ್ರತಿದಿನ ನಾವು ಕೊಬ್ಬರಿ ಎಣ್ಣೆ ತುಪ್ಪನ ತರೋದಿಕ್ಕಾಗಲ್ಲ ಅಲ್ವಾ? ಅದು ತುಂಬಾ ಬೆಲೆ ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ವಿಶೇಷ ದಿನಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ, ಶುಕ್ರವಾರ, ಮಂಗಳವಾರ ನೀವು ಯಾವ್ದಾದ್ರೂ ವ್ರತ ಮಾಡುವಂತ ಸಂದರ್ಭಗಳಲ್ಲಾದ್ರೂ ಕೊಬ್ಬರಿ ಎಣ್ಣೆ ಮತ್ತು ತುಪ್ಪದಿಂದ ದೀಪಗಳನ್ನ ಹಚ್ಚಿ. ಮನೆಯಲ್ಲಿರುವಂತ ದೀಪಗಳು ತುಂಬಾ ಹಳೆಯದಾಗಿದ್ರೆ, ತುಂಬಾ ಸವದಿದ್ರೆ, ಅಥವಾ ನಾವು ದೀಪಗಳನ್ನ ತೊಳೆಯುವಂತ ಸಂದರ್ಭದಲ್ಲಿ ಅದು ತಗ್ಗಿ ಹೋಗಿದ್ರೆ, ಅಂದ್ರೆ ಬೆಂಡಾಗಿದ್ರೆ, ದಯವಿಟ್ಟು ಅಂತ ದೀಪಗಳನ್ನ ಹಚ್ಚಕ್ ಹೋಗ್ಬೇಡಿ. ಮೊದಲು ಅಂತ ದೀಪಗಳನ್ನ ಬದಲಾಯಿಸಿ. ಈಗಿನ್ನು ಆಷಾಢ ಮಾಸ ಪ್ರಾರಂಭ ಆಗ್ತಾ ಇದೆ. ಇನ್ನು ಪ್ರತಿದಿನ ಕೂಡ ಒಂದೊಂದು ದಿನದ ಪೂಜೆ ವ್ರತಗಳು ಇದ್ದೇ ಇರುತ್ತೆ. ಅದಕ್ಕಿಂತ ಮೊದಲು ಇದನ್ನೆಲ್ಲ ಬದಲಾಯಿಸಿ ಹೊಸ ದೀಪಗಳನ್ನ ಮನೆಗೆ ತಗೊಂಡ್ ಬನ್ನಿ. ಪ್ರತಿದಿನ ನಾವು ಹಿತ್ತಾಳೆ ದೀಪನೇ ಹಚ್ಚಬಹುದು, ಅದು ಕೂಡ ತುಂಬಾನೇ ಶ್ರೇಷ್ಠ. ಹಾಗಾಗಿ ದೀಪದ ಕಂಬಗಳಲ್ಲಿ ಯಾವುದೇ ರೀತಿ ಜಾಯಿಂಟ್ ಇರಬಾರ್ದು, ಅಂದ್ರೆ ಬೆಸುಗೆಯನ್ನ ಹಾಕಿರ್ಬಾರ್ದು, ಅದನ್ನ ವೆಲ್ಡ್ ಮಾಡಿರ್ತಾರೆ, ಆ ರೀತಿ ಇರಬಾರ್ದು. ಅಂಥದನ್ನೆಲ್ಲ ನೋಡ್ಕೊಂಡು ಚೆನ್ನಾಗಿ ಪರೀಕ್ಷೆ ಮಾಡಿ ಕೂತ್ಕೊಂಡು ನೋಡಿ ಎರಡೂ ದೀಪಗಳು ಒಂದೇ ಸಮನಾಗಿ ಇರಬೇಕು. ಅಂತಹ ದೀಪಗಳನ್ನ ನೋಡಿ ತಂದಿಟ್ಕೊಳ್ಳಿ. ಇನ್ನು ಪ್ರತಿ ಶುಕ್ರವಾರ ಗಂಧದ ಎಣ್ಣೆ ಅಥವಾ ಮಲ್ಲಿಗೆ ಎಣ್ಣೆಯಿಂದ ದೀಪನ ಹಚ್ಚೋದು ತುಂಬಾನೇ ಶ್ರೇಷ್ಠ. ನಾವು ವಾರಕ್ಕೆ ಒಂದು ದಿನವಾದ್ರೂ ಈ ರೀತಿ ಸುಗಂಧ ಭರಿತವಾದ ಎಣ್ಣೆಯಿಂದ ದೀಪಗಳನ್ನ ಹಚ್ಚೋದ್ರಿಂದ ಲಕ್ಷ್ಮೀದೇವಿ ಪ್ರಸನ್ನರಾಗ್ತಾರೆ. ಮನೆಯ ಅಭಿವೃದ್ಧಿಗೂ ಕೂಡ ಇದೆಲ್ಲ ಕಾರಣ ಆಗತ್ತೆ. ನಾವು ಹಚ್ಚೋ ದೀಪ ನಮ್ಮನೆ ಏಳಿಗೆಗೆ ಹೇಗೆ ಕಾರಣ ಆಗತ್ತೆ ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ? ಇನ್ನಷ್ಟು ಒಳ್ಳೆ ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?